ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಒಂದು ವಾರದ ನಂತರ ಬೆಳಗ್ಗೆ ಶೌರ್ಯ ಮನೆಯಿಂದ ಹೊರಡುವ ಮುನ್ನವೇ, ಸರ್, ನಿಮಗೊಂದು ಪೋಸ್ಟ್ ಬಂದಿದೆ, ಅದು ಕೂಡ ಐಕ್ಯ ಮೇಡಮ್ ಕಡೆಯಿಂದ ಎಂದು ಅವನ PA ಒಂದು ಪೋಸ್ಟ್ ಕೊಡುತ್ತಾನೆ. ಪೋಸ್ಟ್ ಕಳುಹಿಸಿದ್ದಾಳಾ, ಏನಿರಬಹುದು ಎನ್ನುವ ಅನುಮಾನದಲ್ಲಿಯೇ ಆ ಲಕೋಟೆ ತೆರೆದು ಅದರೊಳಗಿದ್ದ ಪೇಪರನ್ನು ಓದುವ ಶೌರ್ಯನ ಎದೆ ಬಡಿತ ಹೆಚ್ಚಾಗಿ ಹೋಗಿತ್ತು. ತುಸು ಆತಂಕದಲ್ಲಿಯೇ ಮತ್ತೆ ಮತ್ತೆ ಅದೇ ಪೇಪರ್ ಓದುವ ಶೌರ್ಯ ತಡ ಮಾಡದೆ ಐಕ್ಯಳ ಮನೆಯ ಕಡೆ ಕಾರನ್ನು ತಿರುಗಿಸಲು ಅವನ ಹಿಂದೆಯೇ ಓಡುವ ಅವನ PA, sir, Shram sir ಸಿಕ್ಕಿದ್ದಾರೆ ಎನ್ನುತ್ತಾನೆ. ತಕ್ಷಣ ಕಾರಿಗೆ ಬ್ರೇಕ್ ಹಾಕುವ ಶೌರ್ಯ, ಏನು, ಅವನು ಸಿಕ್ಕಿದಾನಾ, ಎಲ್ಲಿದ್ದಾನೆ ಎಂದು ಒರಟಾಗಿ ಕೇಳಿದಾಗ, ಅವರು ಮಂದಿರ ಮೇಡಮ್ನ ಫ್ಲ್ಯಾಟ್ನಲ್ಲೇ ಇದ್ದಾರೆ ಸರ್, ಅವರಿಬ್ಬರು ಮುಂಬೈನಲ್ಲೇ ಇದ್ದಾರೆ. ನೀವು ಮಂದಿರ ಮೇಡಮ್ ಹತ್ರ ವಿಚಾರಿಸಿದಾಗ ಅವರು ಸತ್ಯವನ್ನು ಹೇಳಿರಲಿಲ್ಲವಷ್ಟೇ. ಆದರೆ ನೀವೇ ಹೇಳಿದಂತೆ ನಾವು ಮಂದಿರ ಮೇಡಮ್ ಮೇಲೆ ಕಣ್ಣಿರಿಸಿದಾಗಲೇ ಅವರಿಬ್ಬರು ಒಟ್ಟಿಗೆ ಇದ್ದಾರೆ, ಒಟ್ಟಿಗೆ ಓಡಾಡ್ತಾ ಇದ್ದಾರೆ ಎನ್ನುವುದು ತಿಳಿದಿದ್ದು. ಶ್ರಮ್ ಸರ್ ಹೆಚ್ಚಿಗೆ ಹೊರಗೆ ಕಾಣಿಸಿಕೊಳ್ಳದೆ ಹೋದರೂ ಅವರು ಅಲ್ಲೇ ಇದ್ದಾರೆ ಎನ್ನುವುದಕ್ಕೆ ನಮ್ಮ ಹುಡುಗರು ಕೆಲವೊಂದು ಫೋಟೋ ಕಳುಹಿಸಿದ್ದಾರೆ ಸರ್. ಅವರ ಫ್ಲಾಟ್ನ ಬಾಲ್ಕನಿಯಲ್ಲಿ ನಿಂತು ಕಾಫಿ ಕುಡಿಯುತ್ತಿರುವುದು, ಮಂದಿರ ಮೇಡಮ್ ಜೊತೆಯಲ್ಲಿ ಮಾತನಾಡುತ್ತಿರುವ ಫೋಟೋಗಳೆಲ್ಲ ಕಳುಹಿಸಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಅವರು ಅಲ್ಲಿಯೇ ಇದ್ದಾರೆ. ನೀವು ಈಗಲೇ ಹೋದರೆ ಅವರನ್ನು ಕ್ಯಾಚ್ ಮಾಡಬಹುದು ಎಂದ ತನ್ನ PA ಮಾತಿಗೆ ಹಣೆ ನೀವಿಕೊಂಡ ಶೌರ್ಯ ಮತ್ತೊಮ್ಮೆ ಐಕ್ಯ ಕಳುಹಿಸಿದ ಪೋಸ್ಟನ್ನು ನೋಡುತ್ತಾನೆ. ಬಳಿಕ, ಒಂದು ಕೆಲಸ ಮಾಡು, ನಮ್ಮ ಹುಡುಗರಿಗೆ ಅವನನ್ನು ಲಾಕ್ ಮಾಡೋಕೆ ಹೇಳು, ಅವನನ್ನು ಅಲ್ಲಿಂದ ಎತ್ತಾಕಿಕೊಂಡು ಇಲ್ಲಿಗೆ ಕರೆತರಲು ಹೇಳು. ಸದ್ಯಕ್ಕೆ ನಾನೀಗ ನನ್ನ ಹೆಂಡತಿಯನ್ನು ನೋಡಬೇಕು, ಯಾಕಂದರೆ ಈಗ ನನ್ನ ಹೆಂಡತಿಯ ಭೇಟಿಯೇ ತುಂಬ ಮುಖ್ಯ ಎಂದು ಮತ್ತೆ ಕಾರ್ ಸ್ಟಾರ್ಟ್ ಮಾಡಿದಾಗ, ಸರ್, ಐಕ್ಯ ಮೇಡಮ್ ಕೂಡ 5-6 ದಿನದಿಂದ ಎಲ್ಲಿಯೂ ಕಾಣುತ್ತಿಲ್ಲ, ಬಹುಶಃ ಅವರು ಶೂಟಿಂಗ್ಗೆ ಬರ್ತಾ ಇಲ್ಲ ಅನಿಸುತ್ತೆ. ಹಾಗೆ ಅವರು ಅಭಿನಯಿಸುತ್ತಿದ್ದ ಸಿನಿಮಾ ಶೂಟಿಂಗ್ ಕೂಡ ನಡೆಯುತ್ತಿಲ್ಲ. ಅದೇ ಸರ್, ಸಾಮ್ರಾಟ್ ಸರ್ ಜೊತೆಯಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ರಲ್ಲ, ಆ ಸಿನಿಮಾದ ಶೂಟಿಂಗ್ ನಡೆಯುತ್ತಿಲ್ಲ. ಬಟ್ ಮತ್ತೊಂದು ಸಿನಿಮಾದ ಶೂಟಿಂಗ್ ನಡೆಯುತ್ತಿದೆ, ಆದರೆ ಐಕ್ಯ ಮೇಡಮ್ ಅದರಲ್ಲೂ ಭಾಗವಹಿಸುತ್ತಿಲ್ಲ ಎನ್ನುತ್ತಾನೆ ಅವನ PA. ಅವನ ಮಾತಿಗೆ ಅರ್ಥಗರ್ಭಿತವಾಗಿ ಹ್ಞೂ ಎಂದವನು, ಅವಳು ಆ್ಯಕ್ಟಿಂಗ್ ಬಿಟ್ಟಿದ್ದಾಳೆ ಅನಿಸುತ್ತೆ, ಸರಿ, ನಾನು ನನ್ನ ಹೆಂಡತಿಯನ್ನು ಮೀಟ್ ಮಾಡಲು ಹೋಗ್ತಾ ಇದ್ದೀನಿ, ಯಾರೂ ನನ್ನನ್ನು ಡಿಸ್ಟರ್ಬ್ ಮಾಡೋದು ಬೇಡ, ಏನೇ ಅರ್ಜೆಂಟ್ ಕೆಲಸ ಇದ್ದರೂ ವಿನ್ನಿ ನೋಡ್ತಾನೆ, ನೀನು ಮೊದಲು ಶ್ರಮ್ನನ್ನು ಇಲ್ಲಿಗೆ ಕರೆಸುವ ವ್ಯವಸ್ಥೆ ಮಾಡು ಎಂದ ಶೌರ್ಯ ಈ ಬಾರಿ ಮತ್ತೆಲ್ಲೂ ನಿಲ್ಲದಂತೆ ನೇರವಾಗಿ ಐಕ್ಯಳ ಮನೆಯ ಹತ್ತಿರಕ್ಕೆ ಹೋಗುತ್ತಾನೆ. ಶೌರ್ಯನ ಮನೆಯಂತೆ ಗೇಟಿನಲ್ಲೇ ವಾಚ್ಮ್ಯಾನ್ ಯಾರೂ ಇರಲಿಲ್ಲ. ಮನೆಯಿಂದ ಹೊರಗೆ ಹೋಗಬೇಕಾದವರೆಲ್ಲ ಹೊರಗೆ ಹೋದ ನಂತರ ಗೇಟಿಗೆ ಭದ್ರವಾಗಿ ಬೀಗ ಹಾಕಿ ಮನೆಯೊಳಗಿರ್ತಾರೆ ಅವಳ ಮನೆಯವರು ಅಷ್ಟೇ. ಸಿನಿಮಾ ನಟಿಯಾದ ಮಾತ್ರಕ್ಕೆ ಧಾಳಾಧೂಳಿ ದುಂದು ವೆಚ್ಚ ಮಾಡುತ್ತಿಲ್ಲ ಐಕ್ಯ. ತನ್ನ ತಂದೆಯನ್ನು ಒಳ್ಳೆಯ ರೀತಿಯಲ್ಲಿ ಕಳುಹಿಸಿಕೊಡಬೇಕು ಎನ್ನುವುದಷ್ಟೇ ಅವಳ ಉದ್ದೇಶ. ಅದಕ್ಕಾಗಿಯೇ ದೊಡ್ಡ ಮನೆಗೆ ಬಂದಿದ್ದು. ಉಳಿದಂತೆ ಈಗಲೂ ಅವರದ್ದು ಅದೇ ಮಿಡಲ್ ಕ್ಲಾಸ್ ಜೀವನ.
ಅವರು ಇದೇ ರೀತಿ ಮನೆಯಲ್ಲಿ ಜನರಿದ್ರೂ ಒಳಗಿಂದ ಮನೆಯಲ್ಲೇ ಗೇಟ್ಗೆ ಬೀಗ ಹಾಕ್ತಾರೆ ಅನ್ನೋದು ಶೌರ್ಯನಿಗೂ ತಿಳಿದಿದ್ರಿಂದ ಹೊರಗಡೆ ಐದಾರು ಬಾರಿ ಕಾರಿನ ಹಾರ್ನ್ ಮಾಡುತ್ತಾನೆ. ಐಕ್ಯ ತೆಗೆದುಕೊಂಡಿದ್ದ ಕಾರ್ ಕೂಡ ಅಲ್ಲೇ ನಿಂತಿದ್ದರಿಂದ ಅವಳು ಶೂಟಿಂಗಿಗೆ ಹೋಗಲಾಗುತ್ತಿಲ್ಲವೇನೋ, ಅದಕ್ಕೆ ಮನೆಯಲ್ಲಿದ್ದಾಳೆ. ಸಾಧ್ಯವಾದರೆ ಇವತ್ತೇ ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಂಡು ಬಿಡಬೇಕು ಎಂದುಕೊಂಡ ಶೌರ್ಯ ಮತ್ತೆ ಹತ್ತಾರು ಬಾರಿ ಜೋರಾಗಿ ಹಾರ್ನ್ ಮಾಡ್ತಾನೆ. ಆಗಲೇ ಮನೆಯೊಳಗಿಂದ ಹೊರಗೆ ಬಂದು ಇಣುಕಿ ನೋಡಿದ್ದು ಐಕ್ಯಾಳ ಅಮ್ಮ ಮಾಲತಿಯವರು. ಇವನು ಮತ್ತೆ ಮತ್ತೆ ಹಾರ್ನ್ ಮಾಡುವಾಗ ಬಂದೆ ಬಂದೆ ಎನ್ನುತ್ತಲೇ ತಾವೇ ಬಂದು ಗೇಟಿನ ಬೀಗ ತೆಗೆದ ಮಾಲತಿ ಮಾತನಾಡುವ ಮೊದಲೇ ತನ್ನ ಕಾರನ್ನು ನೇರವಾಗಿ ಗೇಟಿನೊಳಗೆ ತಂದು ನಿಲ್ಲಿಸುವ ಶೌರ್ಯ ಅವರ ಬಳಿ ಹೋಗುತ್ತಾ, ಅಮ್ಮ, ನನ್ನ ಹೆಂಡತಿಯಲ್ಲಿ ಎಂದು ಅವಸರವಾಗಿ ಪ್ರಶ್ನಿಸುತ್ತಾನೆ. ಆದರೆ ಅವನನ್ನು ಕಂಡು ಮುಖವನ್ನು ದಪ್ಪ ಮಾಡುವ ಮಾಲತಿ, ಈಗ ಅವಳು ನಿನ್ನ ಹೆಂಡತಿಯಲ್ಲಪ್ಪ, ಅವಳು ಬರೀ ಐಕ್ಯ ಚಂದ್ರನ್, ಅವಳು ನಮ್ಮ ಮಗಳು ಮಾತ್ರ. ನಿನ್ನನ್ನು ಮದುವೆ ಆದಾಗಲೂ ಅವಳು ಬರೀ ನಮ್ಮ ಮಗಳಾಗಿದ್ದಳು ತಾನೇ, ಅದಕ್ಕೆ ನೀನು ನಿನ್ನ ಸಿನಿಮಾದಲ್ಲೂ ಅವಳ ಹೆಸರನ್ನು ಐಕ್ಯ ಚಂದ್ರನ್ ಅಂತಲೇ ಕೊಟ್ಟಿದ್ದೆ, ಮತ್ತ್ಯಾಕೆ ಅವಳನ್ನು ಹೆಂಡತಿ ಅಂತೀಯಾ ಎಂದು ತುಸು ಬಿರುಸಾಗಿ ಪ್ರಶ್ನಿಸುತ್ತಾರೆ. ಆದರೆ ಅವರ ಪ್ರಶ್ನೆಗೆ ಉತ್ತರಿಸಲು ತನಗಿಷ್ಟವಿಲ್ಲ. ತಾನು ಕೇಳಿದ್ದಕ್ಕೆ ಮಾತ್ರವೇ ನೀವು ಉತ್ತರಿಸಬೇಕು ಎನ್ನುವಂತೆ, ನಾನು ಕೇಳಿದ್ದಷ್ಟಕ್ಕೆ ಮಾತ್ರ ಉತ್ತರ ಕೊಡಿ ಅಮ್ಮ, ನನ್ನ ಹೆಂಡತಿ ಎಲ್ಲಿ ಹೇಳಿ? ಮೊದಲೇ ನಾನು ಟೆನ್ಷನ್ನಿಂದ ಕಂಗಾಲಾಗಿ ಹೋಗಿದ್ದೀನಿ. ನಾನು ಈ ಕೂಡಲೇ ಅವಳನ್ನು ನೋಡಬೇಕು, ಅವಳ ಜೊತೆ ಮಾತಾಡಬೇಕು ಎನ್ನುತ್ತಲೇ ಶೌರ್ಯ ಮನೆಯ ಕಡೆ ಹೋಗುವಾಗ, ನಿಲ್ಲಪ್ಪ, ಅವಳು ಮನೆಯಲ್ಲಿಲ್ಲ, ನೀನ್ಯಾಕೆ ಅವಳನ್ನು ನೋಡಬೇಕು? ಮನೆಯಲ್ಲಿ ಕಾಯಿಲೆ ಬಂದ ಮನುಷ್ಯನಿದ್ದಾರೆ, ಬಾಣಂತಿ ಮಗುವಿದೆ, ನೀನು ಇಲ್ಲೆಲ್ಲ ಗಲಾಟೆ ಮಾಡಬೇಡ ಎಂದು ಶೌರ್ಯನನ್ನು ತಡೆಯಲು ನೋಡುತ್ತಾರೆ ಮಾಲತಿ. ಆದರೆ ಅದಾಗಲೇ ಮನೆಯೊಳಗೆ ಹೋಗಿದ್ದ ಶೌರ್ಯ ಯಾವುದನ್ನು ಲೆಕ್ಕಿಸದೆ, ಯಾರನ್ನು ಲೆಕ್ಕಿಸದೆ, ಹೆಂಡ್ತಿ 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 ಹೆಂಡ್ತಿ, ಎಲ್ಲಿದ್ಯಾ ನೀನು, ಹೊರಗೆ ಬಾ ಎಂದು ಜೋರಾಗಿ ಕಿರುಚುತ್ತಾನೆ. ಅವನ ಕಿರುಚುವಿಕೆಗೆ ಬೆದರಿ ಐಶುವಿನ ಮಗು ಅಳಲು ಆರಂಭಿಸಿದರೆ ಮಗುವನ್ನು ಎತ್ತಿಕೊಂಡು ಹೊರಗೆ ಬಂದ ಐಶು ಅವನು ಮನೆ ಪೂರ್ತಿ ಹುಡುಕುವುದನ್ನೇ ನೋಡುತ್ತಾ ಸುಮ್ಮನೆ ನಿಲ್ಲುತ್ತಾಳೆ. ಕೆಳಗೆಲ್ಲ ಹುಡುಕಿದವನು ಮೇಲಿನ ರೂಮುಗಳಲ್ಲೂ ಹುಡುಕಿ ಮತ್ತೆ ಕೆಳಗೆ ಬಂದು ನನ್ನ ಹೆಂಡತಿ ಎಲ್ಲಿ ಎಂದು ಐಶು ಮತ್ತು ಮಾಲತಿಯನ್ನು ಪ್ರಶ್ನಿಸುವಾಗ, ಅವಳು ನಿಮ್ಮ ಹೆಂಡತಿ ಅಲ್ಲ ಸರ್, ಬರೀ ಐಕ್ಯ ಅಂತ ಹೇಳಿ ಸಾಕು, ನನ್ನ ತಂಗಿ ಇಲ್ಲಿಲ್ಲ ಸರ್, ಅವಳು ಶೂಟಿಂಗಿಗೆ ಹೋಗಿದ್ದಾಳೆ ಎಂದು ಐಶು ಕೂಡ ತುಸು ಬಿರುಸಾಗಿ ನುಡಿದಾಗ, ಸುಳ್ಳು ಹೇಳಬೇಡ ಐಶ್ವರ್ಯ, ನನ್ನ ಹೆಂಡತಿ ಯಾವ ಶೂಟಿಂಗಿಗೂ ಹೋಗಿಲ್ಲ ಅಂತ ನಂಗೆ ಗೊತ್ತು. ಅವಳ ಒಂದು ಸಿನಿಮಾದ ಶೂಟಿಂಗ್ ನಿಂತು ಹೋಗಿದೆ, ಮತ್ತೊಂದು ಸಿನಿಮಾದ ಶೂಟಿಂಗ್ನಲ್ಲಿ ಅವಳು ಪಾಲ್ಗೊಳ್ಳುತ್ತಿಲ್ಲ. 3-4 ದಿನದಿಂದ ಅವಳು ಯಾರ ಕಣ್ಣಿಗೂ ಬಿದ್ದಿಲ್ಲ ಅಂದಮೇಲೆ ನನ್ನ ಹೆಂಡತಿ ಎಲ್ಲಿ ಎಂದು ಶೌರ್ಯ ಕೂಡ ಒರಟಾಗಿ ಪ್ರಶ್ನಿಸುತ್ತಾನೆ. ಅದೇ ಹೊತ್ತಿಗೆ ಚಂದ್ರನ್ರವರನ್ನು ವೀಲ್ ಚೇರಿನಲ್ಲಿ ಕೂರಿಸಿಕೊಂಡು ಕಿಟ್ಟು ಹೊರಗೆ ಕರೆತರುತ್ತಾನೆ. ಅವರನ್ನು ನೋಡಿದ ಸ್ವತಃ ಶೌರ್ಯನೇ ದಂಗಾಗಿ ಹೋಗಿದ್ದ.
ಮೊದಲಾದರೂ ಚಂದ್ರನ್ರವರ ದೇಹದ ಒಂದು ಪಾರ್ಶ್ವಕ್ಕೆ ಮಾತ್ರ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿತ್ತು. ಆದರೆ ಇಂದು ಚಂದ್ರನ್ ಸಂಪೂರ್ಣವಾಗಿ ಕೃಶವಾಗಿ ಹೋಗಿದ್ದಾರೆ ಅನಿಸುತ್ತಿತ್ತು ಅವನಿಗೂ. ಅವರನ್ನು ಕಂಡವನಿಗೆ ಮಾತನಾಡಿಸದೇ ಇರಲಾಗಲಿಲ್ಲ. ಹಾಗಾಗಿ ಹೇಗಿದ್ದೀರಾ ಅಂಕಲ್ ಎನ್ನುತ್ತಾ ಅವರ ಬಳಿ ಹೋಗಿ ಮಂಡಿಯೂರಿ ಕುಳಿತ ಕೂಡಲೇ ತಮ್ಮ ಕಣ್ಣನ್ನು ಕಿಟ್ಟುವಿನ ಕಡೆ ಹೊರಳಿಸುವ ಚಂದ್ರನ್, ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗು, ನನಗೆ ಇವನ ಮುಖ ನೋಡೋಕ್ಕೂ ಇಷ್ಟವಿಲ್ಲ, ನನ್ನ ಮಗಳ ಬದುಕನ್ನು ನುಂಗಿ ನೀರು ಕುಡಿದು ಬಿಟ್ಟ ಇವನು ಎಂದು ಮೃದುವಾಗಿ ಹೇಳುತ್ತಾರೆ. ತಕ್ಷಣ ಅವರನ್ನು ಅಲ್ಲಿಂದ ಕರೆದುಕೊಂಡು ಮತ್ತೊಂದು ಕಡೆ ಕೂರಿಸುವ ಕಿಟ್ಟು, ನೋಡಿ ಸರ್, ನೀವು ಇಲ್ಲೆಲ್ಲ ಬಂದು ಗಲಾಟೆ ಮಾಡಬೇಡಿ. ಮನೆಯಲ್ಲಿ ಬಾಣಂತಿ ಇದ್ದಾಳೆ, ಪುಟ್ಟ ಮಗುವಿದೆ, ಕಾಯಿಲೆ ಬಂದ ತಂದೆ ಇದ್ದಾರೆ, ಲೋಕಜ್ಞಾನ ಕಡಿಮೆ ಇರುವ ತಾಯಿ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮನೆಯ ಮೇಟಿ, ಈ ಮನೆಯ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಸಾಗಿಸುತ್ತಿರುವ ನನ್ನ ಅಕ್ಕ ಮನೆಯಲ್ಲಿಲ್ಲ. ಅವಳಿಲ್ಲದಾಗ ದಯವಿಟ್ಟು ನೀವು ನಮ್ಮ ಮನೆಗೆ ಬರಬೇಡಿ, ಇಲ್ಲಿಂದ ಹೊರಟು ಹೋಗಿ ಎಂದು ಮೃದುವಾಗಿ ನುಡಿದು ಬಾಗಿಲ ಕಡೆ ಕಿಟ್ಟು ಕೈ ತೋರಿದಾಗ ತಾನೂ ಸಹ ತುಸು ಬಿಟ್ಟುಕೊಟ್ಟ ಶೌರ್ಯ, ನೋಡು ಕಿಟ್ಟು, ನಾನು ಗಲಾಟೆ ಮಾಡೋಕ್ಕೆ ಬಂದಿಲ್ಲ, ನಿನ್ನ ಅಕ್ಕನನ್ನು ಹುಡುಕಿಕೊಂಡು ಬಂದಿದ್ದೀನಿ. ನನಗೆ ಅರ್ಜೆಂಟಾಗಿ ಅವಳನ್ನು ನೋಡಬೇಕು, ಮಾತನಾಡಿಸಲೇಬೇಕು. ಅವಳು ಎಲ್ಲಿದ್ದಾಳೆ ಹೇಳು ಸಾಕು, ನಾನು ಈ ಕೂಡಲೇ ಹೋಗ್ತೀನಿ ಎಂದು ಕೇಳಿದಾಗ ಕಿಟ್ಟುವಿನ ಬದಲಾಗಿ ತಾವೇ ಮಾತನಾಡುವ ಮಾಲತಿ ಅವನೆದುರು ಕೈ ಮುಗಿಯುತ್ತಾ, ಅವಳನ್ನು ಬಿಟ್ಟು ಬಿಡಪ್ಪ, ಅವಳನ್ನು ಇನ್ನೇನು ಮಾಡಬೇಕು ಅಂತ ಬಂದಿದೀಯ ಹೇಳು ಎಂದು ಕಣ್ಣು ತುಂಬಿಕೊಂಡಾಗ, ಅಮ್ಮ ಒಂದು ನಿಮಿಷ ನನ್ನ ಮಾತನ್ನು ಕೇಳಿ, ನಾನು ಯಾರಿಗೂ ಯಾವ ತೊಂದರೆಯನ್ನು ಮಾಡುವುದಕ್ಕೆ ಬಂದಿಲ್ಲ ಎನ್ನುವ ಶೌರ್ಯನ ಮಾತನ್ನು ಒಪ್ಪದ ಮಾಲತಿ, ಈಗಾಗಲೇ ನೀನು ಹೇಗೆ ಎನ್ನುವುದು ನಮ್ಮೆಲ್ಲರಿಗೂ ತಿಳಿದು ಹೋಗಿದೆ. ಮತ್ತೆ ಅವಳ ಬದುಕಲ್ಲಿ ಆಟವಾಡಬೇಡ. ನಿನ್ನನ್ನು ನಾವು ಮನೆಯ ಮಗನಂತೆ ನೋಡಿದ್ದು. ನಾವು ನೋಡುವ ಮುನ್ನವೇ ಅವಳೇ ನಮ್ಮೆಲ್ಲರ ಹತ್ತಿರವೂ ನನ್ನ ಗಂಡನನ್ನು ನಿಮ್ಮ ಮಗನ ಹಾಗೆ ನೋಡಿ, ನೀವೆಲ್ಲ ಅವರಿಗೂ ಪ್ರೀತಿ ಕೊಡಿ. ಆ ಹುಡುಗ ಹುಟ್ಟಿದಾಗಿನಿಂದ ಯಾರ ಪ್ರೀತಿಯನ್ನು ಕಂಡಿಲ್ಲ, ಹಾಗೆ ಹೀಗೆ ಅಂತ ಏನೇನೋ ನಿನ್ನ ಬಗ್ಗೆ ಇಲ್ಲ ಸಲ್ಲದ ಒಳ್ಳೆಯ ವಿಚಾರಗಳನ್ನು ಹೇಳಿ ನಾವೆಲ್ಲ ನಿನ್ನನ್ನು ನಮ್ಮ ಮನೆ ಮಗನಂತೆ ನೋಡುವಂತೆ ಮಾಡಿದಳು. ಆದರೆ ನೀನೇನು ಮಾಡಿದ್ಯಪ್ಪ? ನೀನು ಅವಳ ಬದುಕನ್ನೇ ಸರ್ವನಾಶ ಮಾಡಿದ್ಯಲ್ಲ. ನೀನು ಮಾಡಿದ ಉಪಕಾರಗಳನ್ನು ನಾವ್ಯಾರೂ ಮರ್ತಿಲ್ಲ. ಮತ್ತೆ ಮತ್ತೆ ಆ ರೀತಿಯ ಉಪಕಾರ ನಮಗೆ ಬೇಡ, ದಯವಿಟ್ಟು ಇಲ್ಲಿಂದ ಹೋಗು. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಗಳ ಬದುಕಿಗೆ ಮತ್ತೆ ಬರಬೇಡ. ಅವಳ ಬದುಕಿಗೆ ಬಹಳ ದೊಡ್ಡ ಹೊಡೆತ ಕೊಟ್ಟು ಬಿಟ್ಟೆ ನೀನು. ಅದೆಲ್ಲವನ್ನು ಸಹಿಸಿಕೊಂಡು ಮತ್ತೆ ಎದ್ದು ನಿಲ್ಲುವ ಪ್ರಯತ್ನ ಮಾಡುತ್ತಿದ್ದಾಳೆ. ನೀನು ಒಡೆದು ಹಾಕಿದ ಬದುಕನ್ನು ಮತ್ತೆ ಕಟ್ಟಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾಳೆ ನನ್ನ ಮಗಳು. ಅವಳನ್ನು ಮತ್ತು ಅವಳ ಮನಸ್ಸನ್ನು ಮತ್ತೆ ಒಡಿಬೇಡ. ನಿನಗೆ ಕೈ ಮುಗಿತೀನಿ, ನಿನ್ನ ಕಾಲು ಬೇಕಾದರೂ ಹಿಡಿತೀನಿ, ನನ್ನ ಮಗಳನ್ನು ಬಿಟ್ಟು ಬಿಡು. ಅವಳ ಬದುಕನ್ನು ಬೀದಿಗೆಳೆದು ನಗೆಪಾಟಲು ಮಾಡಬೇಡ ಎನ್ನುವ ಮಾಲತಿ ಅನಾಮತ್ತಾಗಿ ಶೌರ್ಯನ ಕಾಲಿಗೆ ಬಿದ್ದ ಕೂಡಲೇ ಹಿಂದೆ ಸರಿದು ಅವರನ್ನು ಮೇಲೆತ್ತುವ ಶೌರ್ಯ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ, ಹೀಗೆಲ್ಲ ಮಾಡಬೇಡಿ, ನಾನು ಯಾವ ಸಮಸ್ಯೆ ಮಾಡೋಕ್ಕೂ ಬಂದಿಲ್ಲ.
ಬೇರೇನೂ ಬೇಡ, ಈಗ ಅವಳೆಲ್ಲಿದ್ದಾಳೆ ಅಂತ ಹೇಳಿ ಸಾಕು. ನನಗೆ ಈ ಕೂಡಲೇ ಅವಳನ್ನು ನೋಡಬೇಕು, ಅವಳ ಜೊತೆ ಮಾತಾಡಬೇಕು ಅಷ್ಟೇ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನೀವು ಹೇಳದೆ ಹೋದರೂ ಅವಳನ್ನು ಹುಡ್ಕೋದು ನನಗೆ ದೊಡ್ಡ ವಿಷಯವಲ್ಲ. ಒಂದು ಗಂಟೆ ತಡವಾಗಿಯಾದರೂ ನಾನು ಅವಳನ್ನು ಹುಡುಕಬಲ್ಲೆ ಎಂದು ತುಸು ಗಡುಸಾಗಿ ನುಡಿದು ಕಿಟ್ಟುವಿನ ಕಡೆ ನೋಡಿದಾಗ, ನಮ್ಮ ಅಕ್ಕ ಭಾರತದಲ್ಲಿಲ್ಲ, ಫಾರಿನ್ ಶೂಟಿಂಗ್ಗೆ ಹೋಗಿದ್ದಾಳೆ ಸರ್ ಎನ್ನುತ್ತಾನೆ ಅವನು. What? Foreign shooting? ಈ ಸಮಯದಲ್ಲಿ ಅವಳಿಗೆ ಫಾರಿನ್ ಶೂಟಿಂಗ್ ಬೇಕಾ? ಯಾವಾಗ ಹೋಗಿದ್ದವಳು ಎಂದು ಶೌರ್ಯ ಆಶ್ಚರ್ಯ ತೋರಿದಾಗ, ಅಕ್ಕ ಹೋಗಿ 5 ದಿನ ಆಯಿತು. ಬಹುಶಃ ಇವತ್ತೋ ಅಥವಾ ನಾಳೆಯೋ ಬರಬಹುದು. ಒಂದು ವಾರದ ಸಾಂಗ್ ಶೂಟಿಂಗ್ ಇದೆ ಅಂತ ಮಲೇಷಿಯಾದ ಕಡೆ ಹೋಗಿದ್ದಾರೆ. ಮೊದಲೇ ಅವಳ ಹತ್ತಿರ ಪಾಸ್ಪೋರ್ಟ್ ಇತ್ತು. ಹಾಗಾಗಿ ಉಳಿದ ಪ್ರತಿಯೊಂದು ಕೆಲಸಗಳನ್ನು ಪ್ರೊಡ್ಯೂಸರ್ ಮತ್ತು ಚಿತ್ರತಂಡವೇ ನೋಡಿಕೊಂಡಿದೆ. ಪ್ರೊಡ್ಯೂಸರ ಹಣದಲ್ಲಿ ಅಚ್ಚು ಅಕ್ಕ ವಿದೇಶಕ್ಕೆ ಹೋಗಿದ್ದಾಳೆ ಸರ್. ಅವಳೊಬ್ಬಳೇ ಹೋಗಿಲ್ಲ, ತನ್ನ ಜೊತೆಗೆ ಸ್ವೀಟಿ ಅಕ್ಕನನ್ನು ಕೂಡ ಕರೆದುಕೊಂಡು ಹೋಗಿದ್ದಾಳೆ. ಸಿನಿಮಾದ ಪ್ರೊಡ್ಯೂಸರ್ ನಿಮ್ಮ ಜೊತೆ ಸಹಾಯಕ್ಕಾಗಿ ಯಾರನ್ನಾದರೂ ಕರ್ಕೊಂಡು ಬನ್ನಿ ಮೇಡಮ್, ಇಬ್ಬರ ಖರ್ಚನ್ನು ನಾನೇ ವಹಿಸಿಕೊಳ್ಳುತ್ತೇನೆ ಅಂತ ಹೇಳಿದ್ದಕ್ಕೆ ಸ್ವೀಟಿ ಅಕ್ಕನನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗಿದ್ದಾಳೆ. ನನ್ನನ್ನೇ ಕರೆದಳು, ಆದರೆ ನನಗೆ ಮೆಡಿಕಲ್ ಕ್ಯಾಂಪ್ ಇದೆ, ಹಾಗಾಗಿ ಹೋಗಲಿಲ್ಲ. ಅಮ್ಮ ಕೂಡ ಐಶು ಅಕ್ಕನನ್ನು ನೋಡಬೇಕಲ್ಲ, ಅದಕ್ಕೆ ಅವರು ಕೂಡ ಹೋಗಲಿಲ್ಲ. ದಯವಿಟ್ಟು ಅಲ್ಲಿಗೂ ಹೋಗಿ ಅವಳಿಗೆ ಹಿಂಸೆ ಕೊಡಬೇಡಿ ಸರ್. ಇನ್ನಾದರೂ ಅವಳನ್ನು ನೆಮ್ಮದಿಯಿಂದ ಇರೋದಕ್ಕೆ ಬಿಟ್ಬಿಡಿ. ಅವಳನ್ನು ಕಾಡಿದ್ದು ಕೊಂದಿದ್ದು ಇನ್ನೂ ನಿಮಗೆ ಸಾಕಾಗಿಲ್ಲ ಅನಿಸುತ್ತೆ, ಅದಕ್ಕೆ ಈ ರೀತಿ ಹುಡುಕಿಕೊಂಡು ಬಂದಿದ್ದೀರಾ ಎಂದ ಕಿಟ್ಟುವಿನ ಮಾತಿಗೆ ಪ್ರತ್ಯುತ್ತರ ಕೊಡದ ಶೌರ್ಯ ಸೀದಾ ಅಲ್ಲಿಂದ ಹೊರಟು ಹೊರಗೆ ಬರುತ್ತಲೇ ತನ್ನ PAಗೆ ಕರೆ ಮಾಡಿ, ಸಾಮ್ರಾಟ್ ಮತ್ತು ನನ್ನ ಹೆಂಡತಿ ಮಲೇಷ್ಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲಿ ಏನು ಎನ್ನುವುದು ಇನ್ನು ಅರ್ಧ ಗಂಟೆಯಲ್ಲಿ ನನಗೆ ತಿಳಿಬೇಕು. ಹಾಗೆ ನನಗೆ ಮಲೇಷ್ಯಾಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡು, ನಾನು ಕೂಡ ಹೋಗಬೇಕು ಎನ್ನುತ್ತಾನೆ. ಅವನ ಮಾತಿಗೆ ಒಪ್ಪಿದ PA call cut ಮಾಡಿದ ನಂತರ, ಈ ನಮ್ಮ ಆದಿ ಸರ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಐಕ್ಯ ಮೇಡಮ್ ಜೊತೆಯಲ್ಲಿದ್ದಾಗಲೂ ಇದೇ ರೀತಿ ಅವರ ಎಲ್ಲ ಚಲನವಲನಗಳ ಮೇಲೆ ನಿಗಾ ಇರಿಸುತ್ತಿದ್ರು. ಒಮ್ಮೊಮ್ಮೆ ಅತೀ ಪ್ರೀತಿಯಿಂದ ನೋಡಿಕೊಂಡ್ರೆ ಒಮ್ಮೊಮ್ಮೆ ಅಷ್ಟೇ ಹಿಂಸೆ ಕೊಟ್ಟು ನಡು ರೋಡಲ್ಲಿ ಪಾರ್ಟಿಯಲ್ಲಿ ಕತ್ತಲೆಯೆಲ್ಲ ಬಿಟ್ಟು ಹೋಗೋರು. ಮತ್ತೆ ಅವರೇ ಹುಡುಕಿ ಕರೆದುಕೊಂಡು ಬರ್ತಾಯಿದ್ರು. ಈಗ ನೋಡಿದರೆ ಡೈವರ್ಸ್ ಕೊಡ್ತೀನಿ ಅಂತ ಮನೆಯಿಂದ ಹೊರಗೆ ಹಾಕಿ ಮತ್ತೆ ಅವರ ಹಿಂದೆ ಅಲೆಯುತ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಆಡ್ತಾರೆ ಐಕ್ಯ ಮೇಡಮ್ ಕೂಡ. ಆದಿ ಸರ್ ಕಿಡಿಯಾದರೆ ಅವರು ಉರಿಯುವ ಬೆಂಕಿ ಎಂದು ನಿಟ್ಟುಸಿರು ಬಿಟ್ಟು ಸಾಮ್ರಾಟ್ನ ಸಿನಿಮಾ ಶೂಟಿಂಗ್ ಎಲ್ಲಿ ನಡೆಯುತ್ತಿದೆ ಎಂದು ವಿಚಾರಿಸುತ್ತಾನೆ. ಐಕ್ಯಳ ಮನೆಯಿಂದ ಹೊರಟು ಒಂದಷ್ಟು ದೂರ ಬಂದ ಶೌರ್ಯ ಖಾಲಿ ಮೈದಾನದೊಳಗೆ ತನ್ನ ಕಾರನ್ನು ತೆಗೆದುಕೊಂಡು ಹೋಗಿ ಕಾರನ್ನು ನಿಲ್ಲಿಸಿ ಮತ್ತೆ ಐಕ್ಯ ಕಳುಹಿಸಿದ ಪೋಸ್ಟನ್ನು ತೆರೆದು ನೋಡುತ್ತಾನೆ. ಮತ್ತೆ ಮತ್ತೆ ನೋಡುತ್ತಾನೆ, ಮತ್ತೆ ಮತ್ತೆ ಓದುತ್ತಾ ಆ ಪೇಪರನ್ನು ನಿಧಾನವಾಗಿ ಸವರುತ್ತಾ, ಹಾಗಾದರೆ ನೀನೇ ಹೇಳುತ್ತಿದ್ದಂತೆ ನನ್ನನ್ನು ಚೋಲ್ಯ ಅಂತ ಕರೆಯೋಕೆ ನಮ್ಮ ಮಗು ಬರ್ತಾ ಇದೆ ಅಲ್ವಾ ಹೆಂಡತಿ? ಎಷ್ಟು ಖುಷಿಯಾಗ್ತಾ ಇದೆ ಗೊತ್ತಾ? ನೀನು ಅಮ್ಮ, ನಾನು ಅಪ್ಪ. ಈ ಸಮಯದಲ್ಲಿ ನೀನು ಅಲ್ಲಿಯವರೆಗೆ ಹೋಗಬೇಕಿತ್ತಾ? ಈ ಶೂಟಿಂಗ್ ಎಲ್ಲ ಬೇಕಿತ್ತ ಹೆಂಡತಿ? ಈಗ ನಿಂಗೆ 2 ತಿಂಗಳು ಅಂದರೆ.
ನಿನ್ನ ಆರೋಗ್ಯ ಬಹಳ ಸೂಕ್ಷ್ಮ ಅಂತ ಅಲ್ವಾ ಹೆಂಡ್ತಿ? ಈಗ ನೀನು ಅಲ್ಲಿಯವರೆಗೂ ಹೋಗಬಾರ್ದಿತ್ತು. ಈ ಶೂಟಿಂಗ್ ಎಲ್ಲ ಬೇಡದಿತ್ತು ಹೆಂಡ್ತಿ. ಮಾತೃತ್ವದ ಪ್ರಾರಂಭಿಕ ಹಂತ ಬಹಳ ನಾಜೂಕು ತಾನೇ. ನೀನು ಚೆನ್ನಾಗಿ ರೆಸ್ಟ್ ಮಾಡಬೇಕಿತ್ತು ಎಂದು ಯೋಚಿಸುತ್ತಾ ಆಸ್ಪತ್ರೆಯ ಪತ್ರದಲ್ಲಿದ್ದ ಮಿಸ್ ಐಕ್ಯ ಚಂದ್ರನ್ ಎನ್ನುವ ಹೆಸರನ್ನು ಸವರುತ್ತಾ, ಎಷ್ಟು ಕೊಬ್ಬು ನೋಡು ನಿಂಗೆ, ಮಿಸ್ ಐಕ್ಯ ಚಂದ್ರನ್ ಅಂತ ಕೊಟ್ಟಿದ್ಯಾ ನಿನ್ನ ಹೆಸರನ್ನು. ಅದರ ಬದಲು ಮಿಸಸ್ ಐಕ್ಯ ಶೌರ್ಯ ಆದಿತ್ಯ ರಾಜ್ ಅಂತ ಕೊಡಬಹುದಿತ್ತಲ್ಲ ಹೆಂಡ್ತಿ. ಅಬ್ಬಾ, ಎಷ್ಟು ಸಿಟ್ಟು ಅಲ್ವಾ ನಿಂಗೆ? ಈ ಸುದ್ದಿಯನ್ನು ನೇರವಾಗಿ ಹೇಳದೆ ಪೋಸ್ಟ್ ಕಳುಹಿಸಿದೀಯಾ? ಅದರಲ್ಲೂ ನನ್ನ ಎದುರು ಬಾರದೆ ಮಲೇಷ್ಯಾಗೆ ಹೋಗ್ತೀಯಾ? ಬರ್ತೀನಿ ಹೆಂಡ್ತಿ, ನಿನ್ನನ್ನು ಹುಡುಕಿಕೊಂಡು ಅಲ್ಲಿಗೆ ಬರ್ತೀನಿ ಎಂದು ತನ್ನಲ್ಲೇ ನಕ್ಕು ಮತ್ತೆ ಮತ್ತೆ ಅದೇ ಪತ್ರವನ್ನು ಸವರುತ್ತಾ ಅದರಲ್ಲಿ ಐಕ್ಯ ತಾಯಿಯಾಗುತ್ತಿದ್ದಾಳೆ ಎಂದು ಬರೆದುದನ್ನು ಮತ್ತೆ ಮತ್ತೆ ಓದುತ್ತಾ ಆ ಪತ್ರವನ್ನು ತನ್ನ ಎದೆಗವಚಿಕೊಂಡು ಕೂರುತ್ತಾನೆ. ಹಾಗೆ ಕೂತವನಿಗೆ, ಹೇ ಕೇಡಿ, ನಂಗೂ ತಾಯಿಯಾಗುವ ಆಸೆ, ನಂಗೂ ಇದೇ ರೀತಿ ಸೀಮಂತ ಮಾಡಿಸಿಕೊಳ್ಳುವ ಆಸೆ. ಮದುವೆಯಂತೂ ಶಾಸ್ತ್ರೋಕ್ತವಾಗಿ ಆಗಲಿಲ್ಲ, ಕೊನೆ ಪಕ್ಷ ನನ್ನ ಸೀಮಂತವನ್ನು ಮಾಡು ಕೇಡಿ. ನನಗೂ ಇದೇ ರೀತಿ ರೇಷ್ಮೆ ಸೀರೆ ಒಡವೆಗಳನ್ನೆಲ್ಲ ಹಾಕಿ ಹೂವು ಮುಡಿಸಿ ಸೀಮಂತ ಶಾಸ್ತ್ರ ಮಾಡಿಸು ಪ್ಲೀಸ್. ಬೇರೆಯವರೆಲ್ಲ ನನಗೆ ಶಾಸ್ತ್ರ ಮಾಡಿ ಆಶೀರ್ವಾದ ಮಾಡುವಾಗ ನೀನು ದೂರದಲ್ಲಿ ಕೈಕಟ್ಟಿ ನಿಂತು ನನ್ನನ್ನೇ ನೋಡಬೇಕು ಎನ್ನುವ ಆಸೆ ನನಗೆ. ನೀನು ನನಗೆ ಎಲ್ಲ ಶಾಸ್ತ್ರ ಮಾಡಿ ಹರಸುತ್ತಾ ನನ್ನನ್ನು ಅಮ್ಮನ ಮನೆಗೆ ಕಳುಹಿಸಿಕೊಡಬೇಕು. ನಾನು ತಾಯಿಯಾಗುತ್ತೇನೆ ಎಂದು ತಿಳಿದಾಗ ನೀನು ನನ್ನನ್ನು ಹೇಗೆ ನೋಡಿಕೊಳ್ತೀಯಾ ಎಂದು ತಿಳಿಯುವ ಆಸೆ. ಈಗಲೇ ಇಷ್ಟು ಪ್ರೀತಿ ಕೊಡ್ತಾ ಇದೀಯಾ, ಇನ್ನು ನಿನ್ನ ಮಗುವನ್ನು ಒಡಲಲ್ಲಿ ಹೊತ್ತಿಕೊಂಡಿದ್ದೇನೆ ಎಂದು ತಿಳಿದರೆ ನನ್ನ ಕಾಲನ್ನು ಸಹ ನೆಲದ ಮೇಲೆ ಇರಿಸಲು ಬಿಡುವುದಿಲ್ವೇನೋ ಅಲ್ವಾ? ನಂಗೊತ್ತು ನೀನು ನನ್ನನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ತೀಯ, ಯಾಕಂದರೆ ನೀನು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯ. ಅದರಲ್ಲೂ ನಮಗೆ ಮೊದಲು ಹೆಣ್ಣು ಮಗುವೇ ಆಗಬೇಕು. ಆ ಮಗು ನಿನ್ನ ತಾಯಿಯ ಪ್ರತಿರೂಪವೇ ಆಗಬೇಕು. ನೀನು ಕೆಲಸಕ್ಕೆ ಹೊರಟಾಗೆಲ್ಲ ನನಗೆ ಅಮ್ಮ ಬೇಡ, ನನಗೆ ಚೋಲ್ಯ ಬೇಕು ಎಂದು ನಿನ್ನನ್ನೇ ಹಿಡ್ಕೊಂಡು ಹಠ ಹಿಡಿದು ಅಳಬೇಕು. ಈ ರೀತಿ ದೊಡ್ಡ ದೊಡ್ಡ ಆಸೆ ಕನಸುಗಳಿವೆ ನನಗೆ. ನೀನು ಅದಕ್ಕೆಲ್ಲ ಪ್ರಿಪೇರ್ ಆಗು ಗುರು ಎಂದೆಲ್ಲ ಐಕ್ಯ ಮುದ್ದು ಮುದ್ದಾಗಿ ಮನವಿ ಮಾಡುತ್ತಾ ತನ್ನ ಮನದಾಸೆ ಹೇಳುತ್ತಿದ್ದದ್ದೇ ನೆನಪಿಗೆ ಬಂದಿತ್ತು ಶೌರ್ಯನಿಗೆ. ಜೊತೆಗೆ ಅವನ ಕಣ್ಣಲ್ಲಿ ತೆಳುವಾದ ನೀರಿನ ಪರದೆ ಕೂಡ ಆವರಿಸಿತ್ತು. ಕೊನೆಗೂ ನಿನ್ನ ಕನಸು ನಿಜವಾಗುತ್ತಿದೆಯಲ್ಲ ಹೆಂಡತಿ. ನಾವಿಬ್ರು ದೂರವಾಗಿ ಒಂದು ತಿಂಗಳೇ ಕಳೆದು ಹೋಯಿತು. ಈಗ ನೀನು ಒಳ್ಳೆಯ ಸುದ್ದಿ ಕೊಟ್ಟಿದ್ದೀಯಾ ನೋಡು. ನೀನೀಗ ನನ್ನೆದುರು ಇರಬೇಕಿತ್ತು ಹೆಂಡತಿ ಎಂದುಕೊಳ್ಳುತ್ತಿದ್ದವನ ತಲೆಯಲ್ಲಿ ಮತ್ತೇನೋ ಹೊಸ ಉಪಾಯ ಹೊಳೆದಂತೆ, ಇವಳು ನನ್ನ ನಂಬರ್ ಬ್ಲಾಕ್ ಮಾಡಿದ್ರೇನಂತೆ, ಸ್ವೀಟಿಯ ನಂಬರ್ ಇದೆಯಲ್ಲ ಎಂದುಕೊಂಡು ಅವಳಿಗೆ ಕರೆ ಮಾಡುತ್ತಾನೆ. 2-3 ಬಾರಿ ಸಂಪೂರ್ಣ ರಿಂಗಾಗಿ ಸುಮ್ಮನಾದ ಫೋನ್ 4ನೇ ಬಾರಿಗೆ ಸ್ವೀಕರಿಸಲ್ಪಡುತ್ತದೆ. ಅವಳು ಅತ್ತಲಿಂದ ಹಲೋ ಎನ್ನುವ ಮೊದಲೇ, ಸ್ವೀಕೃತಿ, ನಾನಮ್ಮ ಶೌರ್ಯ. ಅದು ನಾನು ನನ್ನ ಹೆಂಡತಿಯ ಜೊತೆ ಮಾತಾಡಬೇಕಿತ್ತು. ಅವಳು ನಿನ್ನೊಂದಿಗಿದ್ದಾಳೆ ಅಲ್ವಾ ಮಲೇಷಿಯಾದಲ್ಲಿ? ಅವಳಿಗೆ ನಿನ್ನ ಫೋನ್ ಕೊಡ್ತೀಯಾ? ನಾನು ಅವಸರವಾಗಿ ಮಾತನಾಡಬೇಕು ಎಂದಾಗ, ನಾನು ಸ್ವೀಕೃತಿ ಅಲ್ಲ, ಅವಳಮ್ಮ.
ಅವಳು ಫೋನನ್ನು ಮನೆಯಲ್ಲಿರಿಸಿ ಹೋಗಿದ್ದಾಳೆ. ಶೌರ್ಯ ಅಂದರೆ ನಮ್ಮ ಅಚ್ಚು ಗಂಡ ತಾನೇ? ನೀನ್ಯಾಕಪ್ಪ ನನ್ನ ಮಗಳಿಗೆ ಕಾಲ್ ಮಾಡ್ತೀಯಾ? ನೀನು ಈ ರೀತಿ ನನ್ನ ಮಗಳಿಗೆ ಕಾಲ್ ಮಾಡಬೇಡ. ಈಗಾಗಲೇ ಅಂಥ ಚಿನ್ನದಂಥ ಹುಡುಗಿಯ ಬದುಕನ್ನು ಹಾಳು ಮಾಡಿದ್ದು ಸಾಲಿಲ್ಲ ಅಂತ ನನ್ನ ಮಗಳಿಗೆ ಕಾಲ್ ಮಾಡ್ತೀಯಾ ಎಂದು ಜೋರು ಮಾಡಿ ಕರೆ ಕಟ್ ಮಾಡುತ್ತಾರೆ ಸ್ವೀಕೃತಿಯ ಅಮ್ಮ. ಅವನ ಮಾತಿನಿಂದ ಕೋಪಗೊಂಡ ಶೌರ್ಯ ಸ್ಟೇರಿಂಗ್ಗೆ ಕೈ ಬಡಿಯುವ ಹೊತ್ತಿಗೆ ಅವನ ಫೋನ್ಗೆ ಅವನ PA ಒಂದಷ್ಟು ಫೋಟೋ ಕಳುಹಿಸುತ್ತಾನೆ. ತೆರೆದು ನೋಡಿದವನಿಗೆ ಕಂಡಿದ್ದು ಐಕ್ಯ ಮತ್ತು ಸಾಮ್ರಾಟ್ನ ಡ್ಯುಯೆಟ್ ಸೀನ್ಗಳು, ಅದು ಸಹ ಮಲೇಷ್ಯಾದಲ್ಲಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಬಗ್ಗೆ ನಿಮ್ಗೆ ಏನನ್ಸುತ್ತೋ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.